ಹಾಯ್, ಹೆಲೋ, ನಮಸ್ಕಾರ. Welcome to our YouTube channel. ಎಲ್ಲ ಹುಡುಗಿರಾಗ್ಲಿ ಹುಡುಗರಾಗ್ಲಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಒಂದೊಳ್ಳೆ ಫೋನ್ ತಗೋಬೇಕು, ಅದ್ರ ಕ್ಯಾಮ್ರಾ ಸಖತ್ತಾಗಿರ್ಬೇಕು, ಹ್ಯಾಂಗ್ ಆಗ್ಬಾರ್ದು. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾನು ಕೂಡ ಅದೇ ಕ್ಯಾಟಗರಿಗೆ ಸೇರಿದವಳು. ಹೆಣ್ಮಕ್ಳು ಅಂದ್ರೆ ಗೊತ್ತಲ್ವಾ, ಫೋಟೋ ವಿಡಿಯೋ ಅಂದ್ರೆ ಸಖತ್ ಕ್ರೇಜ್ ಇರುತ್ತೆ. ಸೊ ನಾನು ಕೂಡ ಅದೇ ಕ್ಯಾಟಗರಿಗೆ ಸೇರಿದ್ದೀನಿ. ನನಗೂ ಕೂಡ ತುಂಬಾ ದಿನದಿಂದ ಒಂದೊಳ್ಳೆ ಫೋನ್ ತಗೊಳ್ಬೇಕು, ಅದರ ಕ್ಯಾಮ್ರಾ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇರಬೇಕು ಅನ್ನೋ ಆಸೆ ಇತ್ತು. ಒಂದು ಆರು ತಿಂಗಳಿಂದ ಒಳ್ಳೆ ಫೋನ್ ತಗೋಬೇಕು ಅಂತ ತುಂಬಾ ಆಸೆ ಇತ್ತು. Finally I got a new phone. ನಾನು ಆ್ಯಕ್ಚುಲಿ ನಮ್ಮ ಸಕಲೇಶ್ಪುರದ ಸಂಗೀತ ಮೊಬೈಲ್ ಸೆಂಟರ್ನಲ್ಲಿ ಈ ಫೋನ್ನ ತಗೊಂಡೆ. ಇದು ಮೂರನೇ ಸಲ ನಾನು ಈ ಶಾಪ್ನಲ್ಲಿ ಫೋನ್ನ ತಗೊಳ್ತಾ ಇರೋದು. ಫಸ್ಟ್ ಟೈಮ್ ಮಾತ್ರ ಸ್ಯಾಮ್ಸಂಗ್ ತಗೊಂಡಿದ್ದೆ, ಅದೇನೋ ನನಗೆ ಅಷ್ಟರ ಮಟ್ಟಿಗೆ ಕೈ ಹಿಡಿಲಿಲ್ಲ. ಆ್ಯಂಡ್ ನೆಕ್ಸ್ಟ್ ವಿವೋ ತಗೊಂಡೆ, ಅದು ಸಖತ್ತಾಗಿ ವರ್ಕ್ ಆಗ್ತಾಯಿದೆ, ಆಲ್ರೆಡಿ ಯೂಸ್ ಮಾಡ್ತಿದ್ದೀನಲ್ಲ ಆ ಫೋನು. ಇನ್ನು ಇದು ಥರ್ಡ್ ಫೋನ್ ಅಂತ ಹೇಳ್ಬಹುದು. ಸಂಗೀತದಲ್ಲೇ ತಗೊಂಡೆ. ಬಟ್ ಏನು ಬೇಜಾರಾಯಿತು ಅಂತಂದರೆ, ಎಲ್ಲರೂ ಮೊಬೈಲ್ ಕಾಣಿಸೋ ಥರ ಹೋಗ್ಬಿಟ್ಟು ಫೋನ್ನ ಇನಾಗ್ರೇಷನ್ ಮಾಡಿದ್ರೆ, ನಾನು ಮಾತ್ರ ಹಿಂದ್ಗಡೆ ಇರೋ ರೆಡ್ ಬಾಕ್ಸ್ ಮುಂದೆ ಕೂತ್ಕೊಂಡು ಮೊಬೈಲ್ ಫೋನ್ ಓಪನ್ ಮಾಡೋದನ್ನ ವೀಡಿಯೋಸ್ ಮಾಡಿಕೊಂಡೆ. ಫ್ಲ್ಯಾಶೇ ಆಗಿಲ್ಲ ಬ್ಯಾಕ್ಗ್ರೌಂಡ್ ಬಗ್ಗೆ ಮೊಬೈಲ್ ತಗೊಳೋ ಒಂದು ಕ್ರೇಜಲ್ಲಿ. ಎಲ್ಲ ವೀಡಿಯೋಸ್ ಆದಮೇಲೆ ಫ್ಲ್ಯಾಶ್ ಆಯಿತು, ಅಯ್ಯೋ ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸಲ ಹೀಗಾಗುತ್ತೆ. ನನಗೇನು ಮೊಬೈಲ್ ಬಗ್ಗೆ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರೋದಿಲ್ಲ, ಆದರೂ ನನಗೆ ತಿಳಿದಿರೋ ಮಟ್ಟಿಗೆ ಏನೆಲ್ಲ ಗೊತ್ತು ಅಂತ ಹೇಳ್ತೀನಿ. ಆ್ಯಂಡ್ ನಾನು ತಗೊಂಡಿರೋ ಫೋನ್ ಬಂದು oppo reno fourteen. ಇದು five G phone and twelve G B RAM, two fifty six G B ROM ಅಂತೆ. ರಾಮ್ ಅಂದರೆ ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದರಲ್ಲಿ ಎ ಐ ಕ್ಯಾಮ್ರಾ ಸಿಸ್ಟಮ್ ಕೂಡ ಇದೆ. ಇನ್ನು ಕ್ಯಾಮ್ರಾ ಝೂಮಿಂಗ್ ವಿಚಾರಕ್ಕೆ ಬಂದರೆ fifty M P three point five into telephoto camera up to one twenty into digital zoom ಇದೆಯಂತೆ. ನನಗೆ ನಿಜವಾಗ್ಲೂ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರೋದಿಲ್ಲ, ಬಟ್ ಇಲ್ಲಿ ಹಾಕಿರ್ತೀನಿ, ನೀವೇ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಇನ್ನು ನನ್ನ ಫೋನ್ ಕಲರ್ ಬಂದ್ಬಿಟ್ಟು ವೈಟ್ ಕಲರ್. ಈ ಫೋನಿಂದು ಒಂದು ವಿಶೇಷತೆ ಏನಂತ ಅಂದರೆ, ನೀರಿಗೆ ಬಿದ್ದರೂ ಕೂಡ ಏನೂ ಆಗಲ್ಲ. ನೀರಿಗೆ ಬಿತ್ತು ಅಂತಂದ್ರೆ ಮೊಬೈಲಲ್ಲೇ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಆಪ್ಷನ್ನ ಕ್ಲಿಕ್ ಮಾಡಿಬಿಟ್ಟು ಸ್ವಿಚ್ ಆಫ್ ಬಟನ್ನ ಒತ್ತಿ ಹಿಡಿದ್ರೆ ತ್ರೀ ಟೂ ಒನ್ ಅಂತ ಆದ್ಮೇಲೆ ಮೊಬೈಲಲ್ಲಿರೋ ನೀರು ಹಾಗೇನೆ ಹೋಗ್ಬಿಡುತ್ತೆ. ಹಾಗೇನೆ ಮಳೆಯಲ್ಲಿ ಕೂಡ ಈ ಫೋನ್ನ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದೇ ಇದರ ಸ್ಪೆಷಾಲಿಟಿ. ಇದು ಬಂದು made in India. One plus ನ ಯಾರು ತಯಾರಿ ಮಾಡ್ತಾರೋ ಅದೇ ಕಂಪನಿ ಇದನ್ನು ಕೂಡ ತಯಾರು ಮಾಡ್ತಾರೆ ಅಂತ ಅಂಗಡಿಯವರು ಹೇಳಿದ್ರು. ಇನ್ನು ಫೈನಲ್ ಇದರ ಅಮೌಂಟ್ ಎಷ್ಟು ಅಂತ ಅಂದ್ರೆ ತರ್ಟಿ ನೈನ್. ಬಟ್ ನಾನು ಇ ಎಮ್ ಐಯಲ್ಲಿ ತಗೊಂಡಿರೋದ್ರಿಂದ ನನಗೆ ಫೋರ್ಟಿ ಕೆ ಬಿತ್ತು. ಏನು ಮಾಡೋಕ್ಕಾಗಲ್ಲ, ಒಂದೊಳ್ಳೆ ಫೋನ್ ಬೇಕು ಅಂತ ಅಂದರೆ ಕೆಲವೊಂದ್ಸಲ ಸರ್ಕಸ್ ಮಾಡಬೇಕಾಗುತ್ತೆ. ನಾನು ಒನ್ ಇಯರ್ಗೆ ಇ ಎಮ್ ಐ ಹಾಕ್ಸ್ಕೊಂಡಿದ್ದೀನಿ. ಆಲ್ರೆಡಿ ಟೆನ್ ಕೆ ಪೇ ಮಾಡಿದ್ದೀನಿ. ಟೂ ಆ್ಯಂಡ್ ಹಾಫ್ಗೆ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋದರೆ ಒಂದು ವರ್ಷಕ್ಕೆ ಅಮೌಂಟು ಕ್ಲಿಯರ್ ಆಗುತ್ತೆ. ನನಗೆ ಇನ್ನು ಇದ್ರ ಜೊತೆಗೆ ಒಂದು ಆಫರ್ ಅಂತ ಏರ್ಬಡ್ಸ್ ಕೊಟ್ಟಿದ್ದಾರೆ. ಇದು ಅರ್ಬನ್ ಅಂತೆ. ಈ ಏರ್ಬಡ್ಸು ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ದೀನಿ. ಸೊ ಏರ್ಬಡ್ಸ್ದು ವಿಡಿಯೋ ನಾನು ಮಾಡಿಲ್ಲ.
ಇನ್ನೊಂದು ಏನಂದರೆ, ಮೂರ್ನಾಲ್ಕು ತಿಂಗಳಿಂದಲೇ ನನ್ನ ಗಂಡ ಇಪ್ಪತ್ತೈದು ಸಾವಿರ ಅಮೌಂಟ್ ಕೊಟ್ಟಿದ್ರು ಫೋನ್ ತಗೋ ಅಂತ. ಆದರೆ ನಾನು ಆ ಫೋನೇ ಚೆನ್ನಾಗಿ ವರ್ಕ್ ಆಗ್ತಾ ಇದೆಯಲ್ಲ, ನೋಡೋಣ ನೋಡೋಣ ಅಂತ ವೆಯ್ಟ್ ಮಾಡಿದೆ. ಬಟ್ ಇಷ್ಟು ದಿನ ವೆಯ್ಟ್ ಮಾಡಿದ್ದಕ್ಕೂ ಕೂಡ ನಂಗೊಂದೊಳ್ಳೆ ಫೋನ್ ಸಿಕ್ತು. ನನ್ನ ಗಂಡ ಕೊಟ್ಟಿದ್ದ ದುಡ್ಡನ್ನ ಹಾಗೆ ಅಕೌಂಟಲ್ಲಿ ಸೇವ್ ಮಾಡಿಬಿಟ್ಟು ಇ ಎಮ್ ಐ ಹಾಕಿಸ್ಕೊಂಡಿದ್ದೀನಿ. ಕ್ಯಾಮ್ರಾ ಮಾತ್ರ ಸಖತ್ತಾಗಿದೆ. ನಾನು ಆ್ಯಕ್ಚುಲಿ ಹೋಗಿದ್ದು ಒನ್ ಪ್ಲಸ್ ತಗೊಳ್ಳೋಣ ಅಂತ, ಆದರೆ ತುಂಬ ಕಂಪ್ಲೇಂಟ್ಸ್ ಬರ್ತಾ ಇದೆ. ಆ ಅಂಗಡಿಯವರಂತೂ ಒನ್ ಪ್ಲಸ್ ಕೊಡೋದಕ್ಕೆ ರೆಡಿನೇ ಇರಲಿಲ್ಲ. ಈ ಫೋನ್ ತೋರಿಸಿದ್ರು, ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಯಾಕಂತಂದರೆ ಕ್ಯಾಮ್ರಾನೇ ಬೇಕು ಅಂತ ನಾನು ಹೇಳ್ತಿದ್ದಿದ್ರಿಂದ ಈ ಫೋನ್ ನನಗೆ ಇಷ್ಟ ಆಯಿತು. ಈ ಫೋನ್ ನಾನು ತಗೊಂಡೆ ಅನ್ನೋಕ್ಕಿಂತ ನನ್ನ ತಮ್ಮ ನನಗೆ ಇದೇ ತಗೊಳ್ಳೋಕೆ ತುಂಬ ಚೆನ್ನಾಗಿದೆ, ಲೈಫ್ ಟೈಮ್ ಬರುತ್ತೆ, ಸುಮ್ಮನೆ ಯಾವ್ಯಾವುದೋ ಕಾಂಜಿ ಪಿಂಜಿ ಫೋನ್ ತಗೋಬೇಡ, ಚೆನ್ನಾಗಿರೋದು ಬೇಕು ಅಂತ ಹೇಳ್ತಿದ್ದಲ್ವ, ಇದನ್ನೇ ತಗೋ ನೀನು ಅಂತ ಹೇಳ್ದ. ಸೊ ಹೋಗ್ಲಿ ಇನ್ನೇನು ತಗೊಳ್ಳೋಣ ಅಂತ ಇದನ್ನೇ ತಗೊಂಡೆ ನಾನು. ನಾನು ವ್ಲಾಗ್ ಮಾಡ್ತಾ ಇರೋದ್ರಿಂದ ನನಗೆ ಕ್ಯಾಮ್ರಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿನೇ ಚೆನ್ನಾಗಿರೋ ಕ್ಯಾಮ್ರಾ ತಗೋಬೇಕು ಅಂತ ಈ ಫೋನ್ ತಗೊಂಡೆ. ನನಗೇನು ತುಂಬ ದುಡ್ಡು ಖರ್ಚು ಮಾಡಿಬಿಟ್ಟು ಜಾಲಿಯಾಗಿ ಹೈಫೈ ಆಗಿ ಜೀವನ ನಡೆಸ್ಬೇಕನ್ನೋ ಆಸೆ ಇಲ್ಲ. ಫಸ್ಟ್ ಟೈಮ್ ನಾನು ಕೂಡ ಇಷ್ಟೊಂದು ಕಾಸ್ಟ್ಲಿ ಫೋನ್ ತಗೊಂಡಿರೋದು. ಕಾಸ್ಟ್ಲಿ ಫೋನ್ ಫಸ್ಟ್ ಟೈಮ್ ತಗೊಂಡಿರ್ಬೋದು, ಆದರೆ ವರ್ಷಕ್ಕೊಂದು ಫೋನ್ ಅಂತೂ ತಗೊಳ್ತಾನೆ ಇರ್ತೀನಿ. ಅದೇನೋ ಮೊಬೈಲ್ಗೂ ನನಗೂ ಆಗಲ್ಲ ಅನ್ಸುತ್ತೆ. ಹಾಗಾಗಿ ಸೊ ನನ್ನ ಸಜೆಷನ್, ಈ ಫೋನ್ ಕ್ಯಾಮ್ರಾ ತುಂಬಾನೇ ಚೆನ್ನಾಗಿದೆ ಆ್ಯಂಡ್ ವಾಟರ್ ಪ್ರೊಟೆಕ್ಟಿವ್ ಕೂಡ ಇದೆ, ಒನ್ ಇಯರ್ ವಾರಂಟಿ ಕೂಡ ಇದೆ. ಈ ಫೋನ್ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಈ ಫೋನ್ದು, ಬೇಕು ಅಂತ ಅಂದರೆ ತಗೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.